ನಮಸ್ಕಾರ, G four News ವಾರ್ತೆಗೆ ಸ್ವಾಗತ. ನಾನು ರಮ್ಯಾ ಸತೀಶ್. ಇಂದಿನ ಮುಖ್ಯಾಂಶಗಳು. ಮುಖ್ಯಾಂಶಗಳು. ಸಾರ್ವಜನಿಕರಿಗೆ ತುರ್ತು ಸೇವೆ ಸಲುವಾಗಿ ತಾಲೂಕಿನ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಸರ್ಕಾರ ನೀಡಿರುವ ಇಪ್ಪತ್ತೆಂಟು ಲ್ಯಾಪ್ಟಾಪ್ ವಿತರಣೆ ಮಾಡಿದ ಶಾಸಕ ಸಿಎನ್ ಬಾಲಕೃಷ್ಣರವರು. ಕಂದಾಯ ಇಲಾಖೆಯ ಡಿಜಿಟಲೀಕರಣದಿಂದ ಪಾರದರ್ಶಕ ಉತ್ತಮ ಸೇವೆ ಎಂದ ಶಾಸಕರು. ತಾಲೂಕಿನಲ್ಲಿ ಬಿಜೆಪಿ ಜೆಡಿಎಸ್ನ ಮೈತ್ರಿಯಿಂದ ಬಿಜೆಪಿ ಪಕ್ಷ ಕಟ್ಟುವ ತಮ್ಮ ಪ್ರಯತ್ನಕ್ಕೆ ಸಫಲವಿಲ್ಲ ಎಂದು ಭಾವಿಸಿ ಡಿಸಿಎಂ ಸಮ್ಮುಖದಲ್ಲಿ ಕಾಂಗ್ರೆಸ್ ಸೇರ್ಪಡೆಯಾಗಿದ್ದೇವೆ ಎಂದ ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಅಣತಿ ಆನಂದ್. ತಮ್ಮೊಂದಿಗೆ ಬಿಜೆಪಿ ಜೆಡಿಎಸ್ನ ನೂರಾರು ಕಾರ್ಯಕರ್ತರು ಕಾಂಗ್ರೆಸ್ ಸೇರ್ಪಡೆ ಎಂದರು. ಹಾಗೂ ಕುಸುಮ್ಸಿ ಸೋಲಾರ್ ಯೋಜನೆಯಡಿ ತಾಲೂಕಿನಲ್ಲಿ ನಲವತ್ತು ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆಯ ಗುರಿ ಎಂದ ಶಾಸಕ ಸಿಎನ್ ಬಾಲಕೃಷ್ಣ. ಇದಕ್ಕಾಗಿ ಬಾಗೂರು, ಹಿರಿಸಾವೆ ಮತ್ತು ನುಗ್ಗೇಹಳ್ಳಿ ಹೋಬಳಿ ಭಾಗಗಳಲ್ಲಿ ಜಾಗ ಮೀಸಲು. ನುಗ್ಗೇಹಳ್ಳಿಯಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ವಿದ್ಯುತ್ ಸೇವಾ ವಾಹನಕ್ಕೆ ಚಾಲನೆ ನೀಡಿ ಹೇಳಿಕೆ. ವಾರ್ತೆಗಳ ವಿವರ. ಕಂದಾಯ ಇಲಾಖೆಯನ್ನ ಸಂಪೂರ್ಣ ಡಿಜಿಟಲೀಕರಣಗೊಳಿಸುವ ನಿಟ್ಟಿನಲ್ಲಿ ತಾಲೂಕಿನ ಇಪ್ಪತ್ತೆಂಟು ಮಂದಿ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಲ್ಯಾಪ್ಟಾಪ್ ವಿತರಣೆ ಮಾಡಲಾಗುತ್ತಿದೆ. ಇದರ ಸದ್ಬಳಕೆಗೆ ಮುಂದಾಗಿ ಸಾರ್ವಜನಿಕರಿಗೆ ಉತ್ತಮ ಸೇವೆ ನೀಡಬೇಕೆಂದು ಶಾಸಕ ಸಿಎನ್ ಬಾಲಕೃಷ್ಣ ತಿಳಿಸಿದರು.
ಪಟ್ಟಣದ ಮಿನಿ ವಿಧಾನಸೌಧದ ಸಭಾಂಗಣದಲ್ಲಿ ಸೋಮವಾರ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಸರ್ಕಾರದಿಂದ ನೀಡುವ ಲ್ಯಾಪ್ಟಾಪ್ಗಳನ್ನು ವಿತರಿಸಿ ಮಾತನಾಡಿದ ಬಾಲಕೃಷ್ಣರವರು, ಕಂದಾಯ ಇಲಾಖೆಯ ಆಸ್ತಿ ಮತ್ತು ಭೂ ದಾಖಲೆಗಳ ನಿರ್ವಹಣೆಗೆ ಸಂಬಂಧಿಸಿದ ಸಾರ್ವಜನಿಕ ಸೇವೆಗಳನ್ನು ದಕ್ಷ ಮತ್ತು ಪಾರದರ್ಶಕವಾಗಿ ಒದಗಿಸಲು ಎಲ್ಲ ಕಡತ ವಿಲೇವಾರಿ ಆನ್ಲೈನ್ ಮೂಲಕವೇ ಪಾರದರ್ಶಕವಾಗಿ ಕೆಲಸ ನಡೆಯಬೇಕು. ಕೆಲಸದ ವಿಳಂಬ ಸೇರಿದಂತೆ ದಾಖಲೆಗಳು ಕಳೆದು ಹೋಗದಂತೆ ನೋಡಿಕೊಳ್ಳುವುದು ಈ ಡಿಜಿಟಲೀಕರಣದ ಉದ್ದೇಶವಾಗಿದ್ದು, ಗ್ರಾಮ ಲೆಕ್ಕಾಧಿಕಾರಿಗಳು ಸರ್ಕಾರದ ಘನ ಉದ್ದೇಶವಾದ ರೈತರಿಗೆ, ಬಡವರಿಗೆ ಹಾಗೂ ಫಲಾನುಭವಿಗಳಿಗೆ ಉತ್ತಮ ಸೇವೆಯನ್ನು ನೀಡಬೇಕು. ಟಪಾಲು ವ್ಯವಸ್ಥೆಯಿಂದ ಕೆಲಸ ವಿಳಂಬವಾಗುತ್ತದೆ. ಇದರಿಂದ ಅರ್ಜಿ ನೀಡಿದ ಜನ ಪರದಾಡಬೇಕಾಗುತ್ತದೆ. ಅಧಿಕಾರಿಗಳು ಕೆಲಸ ಮಾಡಲಿಲ್ಲ ಎಂದರೆ ಕಚೇರಿಗೆ ಅಲೆಯುವ ಜನರಿಗೂ ಸಂಕಷ್ಟ ತಪ್ಪಲ್ಲ. ಈ ಎಲ್ಲ ಸಮಸ್ಯೆಗಳಿಗೂ ಬ್ರೇಕ್ ಹಾಕುವ ಉದ್ದೇಶದಿಂದ ಎಲ್ಲ ಕೆಲಸಗಳನ್ನು ಸಂಪೂರ್ಣ ಡಿಜಿಟಲೀಕರಣಗೊಳಿಸಿ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಅನಗತ್ಯ ಹೊರೆ ಕಡಿಮೆ ಮಾಡುವ ಉದ್ದೇಶದಿಂದ ಗ್ರಾಮಾಡಳಿತ ಅಧಿಕಾರಿಗಳಿಗೆ ಲ್ಯಾಪ್ಟಾಪ್ಗಳನ್ನು ನೀಡಲಾಗುತ್ತಿದೆ ಎಂದರು.
ಕಂದಾಯ ಇಲಾಖೆಯ ದಾಖಲೆಗಳನ್ನು ಡಿಜಿಟಲೀಕರಣ ಮಾಡಲು ಹಾಗೂ ಸುಳ್ಳು ದಾಖಲೆಗಳನ್ನು ಸೃಷ್ಟಿಸುವುದನ್ನು ತಡೆಯಲು ಭೂಸುರಕ್ಷಾ ಯೋಜನೆಯಿಂದ ರೈತರ ಹಳೆಯ ದಾಖಲೆಗಳನ್ನು ಡಿಜಿಟಲೀಕರಣಗೊಳಿಸಿ ಸುರಕ್ಷಿತವಾಗಿಡಬಹುದು. ಬೇಕಾದಾಗ ಸುಲಭವಾಗಿ ಪಡೆದುಕೊಳ್ಳಬಹುದು. ರೈತರು ವಿನಾಕಾರಣ ಕಚೇರಿಗೆ ಅಲೆದಾಡುವುದು ತಪ್ಪುತ್ತದೆ. ಈ ಯೋಜನೆಗಾಗಿ ಕಂಪ್ಯೂಟರ್, ಸ್ಕ್ಯಾನರ್ ಹಾಗೂ ನುರಿತ ಸಿಬ್ಬಂದಿಯನ್ನ ನೇಮಿಸಲಾಗಿದೆ. ಇದುವರೆಗೂ ಅರವತ್ತು ಲಕ್ಷ ಭೂದಾಖಲೆಗಳನ್ನು ಡಿಜಿಟಲೀಕರಣಗೊಳಿಸಲಾಗಿದೆ. ಬಾಕಿ ಉಳಿದಿರುವ ಹದಿನೈದು ಲಕ್ಷ ಭೂದಾಖಲೆಗಳನ್ನು ಮೂರು ತಿಂಗಳಲ್ಲಿ ಡಿಜಿಟಲೀಕರಣಗೊಳಿಸಲಾಗುವುದು. ರೆಕಾರ್ಡ್ ರೂಂನಲ್ಲಿರುವ ಹಳೆಯ ದಾಖಲೆಗಳನ್ನು ಪೇಪರ್ನಲ್ಲಿದ್ದು ಇದು ನಶಿಸಿ ಹೋಗುವ ಅಪಾಯವಿತ್ತು. ನೂರಾರು ವರ್ಷಗಳ ದಾಖಲೆಗಳನ್ನು ಸುರಕ್ಷಿತವಾಗಿಡಲು ಸಹಕಾರಿಯಾಗಿದೆ ಎಂದು ತಿಳಿಸಿದರು. ಈ ವೇಳೆ ಗ್ರೇಡ್ ಟು ತಹಶೀಲ್ದಾರ್ ನಾಗರಾಜು, ಉಪತಹಶೀಲ್ದಾರ್ ಎಸ್ಎಸ್ ಪೂರ್ಣಿಮಾ, ದಂಡಿಗನಹಳ್ಳಿ ಉಪತಹಶೀಲ್ದಾರ್ ಪ್ರಭಾಕರ್, ಎಡಿಎಲ್ಆರ್ ಲಲ್ಲು ಪ್ರಸಾದ್, ಶಿರಸ್ತೇದಾರ್ ಬಿಎಸ್ ಪವನ್, ಗ್ರಾಮ ಲೆಕ್ಕಾಧಿಕಾರಿಗಳ ಸಂಘದ ಅಧ್ಯಕ್ಷರಾದ ನವೀನ್ ಕುಮಾರ್, ಸರ್ಕಾರಿ ನೌಕರರ ತಾಲೂಕು ಅಧ್ಯಕ್ಷ ಎಂಆರ್ ಮಂಜುನಾಥ್, ಎಲ್ಲ ಹೋಬಳಿಗಳ ರಾಜಸ್ವ ನಿರೀಕ್ಷಕರು ಹಾಗೂ ಗ್ರಾಮ ಲೆಕ್ಕಾಧಿಕಾರಿಗಳು ಭಾಗವಹಿಸಿದ್ದರು.
ಅರವತ್ತೊಂದು ವೃತ್ತಗಳಿದೆ, ಗ್ರಾಮ ಲೆಕ್ಕಿಗರ ವೃತ್ತಗಳು ಅರವತ್ತೊಂದು ಇದೆ. ಇವತ್ತು ಇಪ್ಪತ್ತಾರು ಲ್ಯಾಪ್ಟಾಪ್ಗಳನ್ನು ವಿತರಣೆ ಮಾಡುವಂಥ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿದ್ದೇವೆ. ಸಾಮಾನ್ಯವಾಗಿ ಇವತ್ತು ವಿಲೇಜ್ ಅಕೌಂಟೆಂಟ್ ಹುದ್ದೆಗಳು ಕೂಡ ತುಂಬ ಖಾಲಿ ಇದೆ, ಭರ್ತಿ ಪ್ರಕ್ರಿಯೆ ನಡೆದಿದೆ, ಇನ್ನೂ ಕೂಡ ಅಪಾಯಿಂಟ್ಮೆಂಟ್ ಆರ್ಡರ್ಸ್ಗಳು ಇಶ್ಯೂ ಆಗಿಲ್ಲ ಅಂತ ನಾನು ಅಂದ್ಕೊಂಡಿದ್ದೇನೆ. ಎಂಟು ಜನ ಬಂದಿದ್ದಾರೆ. ಆದರೂ ಒಬ್ಬೊಬ್ಬ ವಿಲೇಜ್ ಅಕೌಂಟೆಂಟ್ಸ್ ಎರಡು ವೃತ್ತಗಳನ್ನು ನೋಡುವಂಥ ಒಂದು ಅನಿವಾರ್ಯತೆ ಇದೆ. ಕೆಲವು ವೃತ್ತಗಳಲ್ಲಿ ಹತ್ತು ಹನ್ನೆರಡು ಹಳ್ಳಿಗಳು ಬರ್ತವೆ, ಕೆಲವರಲ್ಲಿ ಮೂರು ನಾಲ್ಕು ಹಳ್ಳಿಗಳು ಬರ್ತವೆ. ಏಕೆಂದರೆ ಒಂದು ಗುಣಾತ್ಮಕ ಸೇವೆ ಪೂರ್ಣ ಪ್ರಮಾಣದಲ್ಲಿ ಸಿಗಬೇಕು ಅಂದರೆ ನಮ್ಮ ಪೂರ್ಣ ಪ್ರಮಾಣದಲ್ಲಿ ಗ್ರಾಮ ಲೆಕ್ಕಿಗರನ್ನ ಸರ್ಕಾರ ಕೂಡಲೇ ಭರ್ತಿ ಮಾಡುವ ಪ್ರಕ್ರಿಯೆನ ಪೂರ್ಣಗೊಳಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಕೂಡ ಮಾಡ್ತೇನೆ. ಈಗಾಗಲೇ ಗಣಕೀಕರಣ ಒಂದು ಆಗ್ತಾ ಇರುವಂಥ ಹಿನ್ನೆಲೆ ಎಲ್ಲ ರೆಕಾರ್ಡ್ ರೂಮ್ ಗಣಕೀಕರಣ ಆಗಿದೆ. ಈಗ ನಿಮ್ಮದೊಂದು ಪಾವತಿ ಖಾತೆಯಿಂದ ಹಿಡಿದು, ಒಂದು ಈ ಸೊತ್ತಿಂದ ಹಿಡಿದು, ಫ್ಯಾಮಿಲಿ ಟ್ರೀಯಿಂದ ಹಿಡಿದು ಯಾವುದೇ ಕೊಡಬೇಕಾದ್ರೂ ಕೂಡ ಈಗ ಆನ್ಲೈನಲ್ಲೇ ನೀವು ಕೊಡುವಂಥ ಒಂದು ಇರೋದ್ರಿಂದ ನಿಮಗೆ ಲ್ಯಾಪ್ಟಾಪ್ ಅತ್ಯವಶ್ಯಕವಾಗಿದೆ. ಈಗ ಪ್ರತಿಯೊಂದು ಫೈಲು ಕೂಡ ಈ ಸಿಸ್ಟಮ್ನಲ್ಲಿ ಮೂವ್ ಆಗೋದ್ರಿಂದ ನಿಮ್ಮ ಲ್ಯಾಪ್ಟಾಪ್ನಲ್ಲಿ ನೀವೇ ಅಲ್ಲೇ ಕೂತು ಈ ಮೊಬೈಲ್ನಲ್ಲೇ ನೋಡ್ಕೋತೀರಿ. ಲ್ಯಾಪ್ಟಾಪ್ ಇದ್ದರೆ ಅದೆಲ್ಲನೂ ಕೂಡ ಪೂರ್ಣ ಪ್ರಮಾಣದಲ್ಲಿ ಒಂದು ರೀತಿಯಲ್ಲಿ ಬರುವಂಥ ಅರ್ಜಿಗಳನ್ನು ಲ್ಯಾಪ್ ಮಾಟ್ ಲ್ಯಾಪ್ ಲ್ಯಾಪ್ಟಾಪ್ ಮೂಲಕ ಅದನ್ನು ಆಹ್ವಾನಿಸಿ ಅದನ್ನು ಅಪ್ಲೋಡ್ ಮಾಡುವಂಥ ಪ್ರಕ್ರಿಯೆಯಲ್ಲಿ ಇದು ನಿಮ್ಗೆ ವಿಶೇಷವಾಗಿ ಸಹಕಾರಿಯಾಗ್ತದೆ. ಈಗ ಸಾಮಾನ್ಯವಾಗಿ ಯಾರೇ ನಮ್ಮ ಡಿಗ್ರಿ ಹೋಲ್ಡರ್ಸ್ ಇರ್ಬೋದು, ಪಿ ಜಿ ಮಾಡಿರ್ತಕ್ಕಂಥವ್ರು ಕೂಡ ಗ್ರಾಮ ಗ್ರಾಮ ಲೆಕ್ಕಿಗರಾಗಿದ್ದಾರೆ ಈ ಕಡೆ. ಸಾಮಾನ್ಯವಾಗಿ ಎಲ್ಲರೂ ಕೂಡ ಕಂಪ್ಯೂಟರ್ ಜ್ಞಾನ ಕಡ್ಡಾಯವಾಗಿ ಪಡ್ಕೊಂಡಿದ್ರಿ, ಹಿಂದೆ ಅದು ಇರಲಿಲ್ಲ. ಸಾಮಾನ್ಯವಾಗಿ ನಿಮಗೆ ತರಬೇತಿ ಕೂಡ ನೆಸೆಸಿಟಿ ಇಲ್ಲ, ನೀವೆಲ್ಲ ತರಬೇತಿಯನ್ನು ಹೊಂದಿದ್ದೀರಿ ಅಂತ ನಾನು ವಿಶೇಷವಾಗಿ ಭಾವಿಸಿದ್ದೇನೆ. ಇದನ್ನು ನೀವುಗಳು ಇದನ್ನು ಒಳ್ಳೆ ರೀತಿ ಸದ್ಬಳಕೆ ಮಾಡ್ಕೊಂಡು ಆ ಸರ್ಕಾರದ ಒಂದು ಘನ ಉದ್ದೇಶ ಏನಿದೆ, ನಮ್ಮ ಬರುವ ಬರುವಂಥ ರೈತರಿಗೆ, ಬಡವರಿಗೆ, ಎಲ್ಲ ಒಂದು ಫಲಾನುಭವಿಗಳಿಗೆ ಒಂದು ಉತ್ತಮವಾದಂಥ ಒಂದು ಸೇವೆಯನ್ನು ಕೊಡುವಂಥದ್ದಕ್ಕೆ ತಾವೆಲ್ಲರೂ ಕೂಡ ಅವಕಾಶಗಳನ್ನು ಮಾಡ್ಕೊಳ್ಳಿ. ಇವತ್ತು ರೆಕಾರ್ಡ್ ರೂಮ್ಸ್ನ ಒಂದು ಇನ್ಫ್ರಾಸ್ಟ್ರಕ್ಚರ್ಗೆ ಎಲ್ಲ ಆದ್ಯತೆ ಕೊಟ್ಟಿದ್ದೀವಿ. ಸುಮಾರು ನಲವತ್ತು ರ್ಯಾಕ್ಸ್ಗಳನ್ನು ಮಾಡಿಸ್ಕೊಟ್ಟಿದ್ದೇವೆ. ಇವತ್ತು ಆಡಳಿತ ಕಚೇರಿಯಲ್ಲಿ ಕೆಲವು ಶೌಚಾಲಯಗಳು ದುರಸ್ತಿ ಇತ್ತು, ಅದು ಕೂಡ ಮಾಡಿಸ್ಕೊಡುವಂಥ ಅವಕಾಶ ಕೂಡ ಮಾಡಿದ್ದೇವೆ.
ಬಿಜೆಪಿ ತಮ್ಮನ್ನ ಗುರುತಿಸಿ ಸ್ವಾಭಿಮಾನ ನೀಡಿತ್ತು. ಬಿಜೆಪಿಯನ್ನ ಕಟ್ಟಿ ಬೆಳೆಸುವ ತಮ್ಮ ಪ್ರಯತ್ನಕ್ಕೆ ಜೆಡಿಎಸ್ ಬಿಜೆಪಿ ಮೈತ್ರಿಯಿಂದ ಹಿನ್ನಡೆಯಾಗಿದೆ. ತಾಲೂಕಿನಲ್ಲಿ ಸ್ಥಳೀಯ ಶಾಸಕರು ಮೈತ್ರಿ ಧರ್ಮ ಪಾಲನೆ ಮಾಡ್ತಿಲ್ಲ, ಬ್ಯಾನರ್ನಲ್ಲಿಯೂ ರಾಜಕೀಯ ಮಾಡ್ತಾರೆ. ಇದರಿಂದ ಭವಿಷ್ಯದಲ್ಲಿ ಬಿಜೆಪಿಗೆ ಭವಿಷ್ಯವಿಲ್ಲ ಎಂದು ಅರಿತು ಬೆಂಬಲಿಗರೊಂದಿಗೆ ಕಾಂಗ್ರೆಸ್ ಪಕ್ಷ ಸೇರ್ಪಡೆಗೊಂಡಿರುವುದಾಗಿ ನಗರ ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಅಣತಿ ಆನಂದ್ ತಿಳಿಸಿದರು.
ಪಟ್ಟಣದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಿಜೆಪಿ ಐವತ್ತಕ್ಕೂ ಹೆಚ್ಚು ಮುಖಂಡರು ಹಾಗೂ ಜೆಡಿಎಸ್ನ ಹಲವು ಮುಖಂಡರು, ಕಾರ್ಯಕರ್ತರು ಇತ್ತೀಚೆಗೆ ಬೆಂಗಳೂರಿನಲ್ಲಿ ಉಪಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಕಾಂಗ್ರೆಸ್ ಸೇರ್ಪಡೆಗೊಂಡಿದ್ದೇವೆ. ಇದಕ್ಕೆ ಸ್ಥಳೀಯ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಕಾಂಗ್ರೆಸ್ ಪಕ್ಷದವರೇ ಕಾಂಗ್ರೆಸ್ ಸೇರಿದ್ದಾರೆ ಎಂದು ಟೀಕೆ ಮಾಡಿದ್ದಾರೆ. ಬಿಜೆಪಿ ಮುಖಂಡರಾದ ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ಎ ಚಂದ್ರಶೇಖರ್, ಎಚ್ಎಸ್ಕೆ ಮಾಜಿ ಅಧ್ಯಕ್ಷರಾದ ಎಚ್ ಎಸ್ ಶ್ರೀಕಂಠಪ್ಪ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯೆ ಶ್ವೇತಾ ಆನಂದ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ದೇವರಾಜು, ಶ್ರವಣಬೆಳಗೊಳ ಸೊಸೈಟಿ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದ ಪ್ರದೀಪ್ ಹಾಗೂ ಅಣತಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಕಮಲಾ ಕುಮಾರ್, ಅನಿತಾ ದಿನೇಶ್ ಸೇರಿದಂತೆ ಜೆಡಿಎಸ್ನ ಪುರಸಭಾ ಮಾಜಿ ಅಧ್ಯಕ್ಷೆ ಗೀತಾ ಅವಿನಾಶ್, ಬೆಕ್ಕ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ಹಡಿನಹಳ್ಳಿ ಲವಣ್ಣ, ಪುರಸಭಾ ಸ್ಥಾಯಿ ಸಮಿತಿ ಅಧ್ಯಕ್ಷೆ ಫರ್ಹಾನಾ ಅನ್ನು, ಮಾಜಿ ಸದಸ್ಯರಾದ ಅನ್ನು, ಅಲ್ಪಸಂಖ್ಯಾತರ ಘಟಕದ ತಾಲೂಕು ಅಧ್ಯಕ್ಷ ಜಬೀಯುಲ್ಲಾ ಬೇಗ್ ಸೇರಿದಂತೆ ಹಲವರು ಕಾಂಗ್ರೆಸ್ ಪಕ್ಷವನ್ನ ಸೇರಿಕೊಂಡಿದ್ದಾರೆ. ಇವರ್ಯಾರು ಕಾಂಗ್ರೆಸ್ ಪಕ್ಷದವರಲ್ಲ ಎಂಬುದನ್ನು ಶಾಸಕರು ಅರಿಯಬೇಕಾಗಿದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮೈತ್ರಿ ಅಭ್ಯರ್ಥಿ ಪರ ಪ್ರಾಮಾಣಿಕವಾಗಿ ಕೆಲಸ ಮಾಡಿದರೂ ನಮ್ಮನ್ನ ಕಡೆಗಣಿಸಿದ್ದಾರೆ. ಬಿಜೆಪಿ ಪಕ್ಷದ ಯಾವೊಬ್ಬ ಮುಖಂಡರು, ಕಾರ್ಯಕರ್ತರನ್ನ ಶಾಸಕರು ವಿಶ್ವಾಸಕ್ಕೆ ಪಡೆದಿರುವುದಿಲ್ಲ. ಇಲ್ಲಿಯ ತಾರತಮ್ಯವನ್ನ ರಾಜ್ಯ ಬಿಜೆಪಿ ವರಿಷ್ಠರ ಗಮನಕ್ಕೆ ತಂದರೂ ಪ್ರಯೋಜನವಿಲ್ಲವೆಂದ ಅವರು, ಮುಂದೆ ತಾಲೂಕಿನಲ್ಲಿ ಕಾಂಗ್ರೆಸ್ ಬಲಪಡಿಸಿ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಗೆಲ್ಲಿಸುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗುವೆವು. ಶೀಘ್ರ ತಾಲೂಕಿನಲ್ಲಿ ಕಾಂಗ್ರೆಸ್ ಸಮಾವೇಶ ಮಾಡಲಿದ್ದು, ಅಲ್ಲಿ ಮತ್ತಷ್ಟು ಮಂದಿ ಅನ್ಯ ಪಕ್ಷಗಳಿಂದ ಕಾಂಗ್ರೆಸ್ ಪಕ್ಷ ಸೇರ್ಪಡೆಯಾಗಲಿದೆ ಎಂದರು. ಪುರಸಭಾ ಮಾಜಿ ಸದಸ್ಯರಾದ ಅನ್ನು ಮಾತನಾಡಿ, ತಮ್ಮ ಪತ್ನಿ ಪುರಸಭಾ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಲು ಶಾಸಕರಾದ ಸಿಎನ್ ಬಾಲಕೃಷ್ಣರವರ ಸಹಕಾರ ಮುಖ್ಯವಾಗಿದ್ದರೂ ತಾವು ಯಾವ ಕೆಲಸವನ್ನ ಮಾಡಲು ಶಾಸಕರು ಅವಕಾಶ ನೀಡುತ್ತಿಲ್ಲ. ಬರೀ ರಬ್ಬರ್ ಸ್ಟಾಂಪ್ ಆಗಲು ಸಿದ್ಧವಿಲ್ಲದ ತಾವುಗಳು ತಮ್ಮ ಪತ್ನಿ ಕಾಂಗ್ರೆಸ್ ಪಕ್ಷವನ್ನ ಸೇರ್ಪಡೆಗೊಂಡಿದ್ದು, ಮಂಗಳವಾರದಂದು ತಮ್ಮ ಹುದ್ದೆಗೆ ರಾಜೀನಾಮೆ ಸಲ್ಲಿಕೆ ಮಾಡಲಿದ್ದೇವೆ ಎಂದರು. ಜಬಿಯುಲ್ಲಾ ಬೇಗ್ ಮಾತನಾಡಿ, ಇಪ್ಪತ್ಮೂರು ವರ್ಷಗಳ ಕಾಲ ಜೆಡಿಎಸ್ನಲ್ಲಿದ್ದ ನಾವು ಜೆಡಿಎಸ್ ಕೋಮುವಾದಿ ಬಿಜೆಪಿಯೊಂದಿಗೆ ಹೋಗಿದ್ದು, ಅಲ್ಲಿ ಅಲ್ಪಸಂಖ್ಯಾತರನ್ನು ನಡೆಸಿಕೊಳ್ಳುವ ರೀತಿ ಸರಿಯಿಲ್ಲದ ಕಾರಣ ಪಕ್ಷ ಬಿಟ್ಟು ಕಾಂಗ್ರೆಸ್ ಸೇರಿದ್ದೇವೆ ಎಂದರು. ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಲವಣ್ಣ ಮಾತನಾಡಿ, ಬಾಲಕೃಷ್ಣರವರ ಅಭಿಮಾನಿಯಾಗಿದ್ದ ನಾನು ಅಸಮಾಧಾನವಾಗಲು ಅವರೇ ಕಾರಣ. ನಮ್ಮ ಗ್ರಾಮದ ಡೈರಿ ವಿಚಾರದಲ್ಲಿ ನಮ್ಮನ್ನ ಕಡೆಗಣಿಸಿದ್ದು ನಮಗೆ ನೋವಾಗಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಂಕೆ ಮಂಜೇಗೌಡ ಇದ್ದರು.
ಕಾಂಗ್ರೆಸ್ ಪಕ್ಷದ ಮುಖಂಡ ನೇತೃತ್ವದಲ್ಲಿ ಎಲ್ಲರೂ ಪಕ್ಷ ಸೇರಿದ್ದೀವಿ. ಇತ್ತೀಚೆಗೆ ಮೊನ್ನೆ ದಿವಸ ಕಾಂಗ್ರೆಸ್ನವರೇ ಕಾಂಗ್ರೆಸ್ನವ್ರು ಕರ್ಕೊಂಡು ಹೋಗಿ ಅಂತ ಶಾಸಕರು ಹೇಳೋದ್ರಿಂದ ಪ್ರೆಸ್ ಮೀಟ್ ಮಾಡೋದ್ರಿಂದ ನಾವು ಯಾರೂ ಕಾಂಗ್ರೆಸ್ ಕಾರ್ಯಕರ್ತರಲ್ಲ. ನಾನು ಬಿ ಜೆ ಪಿಲಿ ಮೂರು ವರ್ಷ ಸಕ್ರಿಯ ರಾಜಕಾರಣಿಯಾಗಿ, ಮಾಜಿ ಪ್ರಾಧಿಕಾರದ ಅಧ್ಯಕ್ಷನಾಗಿ, ಹೊಂದಾಣಿಕೆ ಸಂಬಂಧದಲ್ಲಿ ಎಂ ಪಿ ಎಲೆಕ್ಷನ್ ಟೈಮಲ್ಲಿ ನಮಗೂ ಬಿ ಬಿ ಜೆ ಪಿಗೂ ದಳಕ್ಕೂ ಹೊಂದಾಣಿಕೆ ಕರೆಕ್ಟಾಗಿ ಸಮನ್ವಯ ಕೊರತೆಯಿಂದ ನಾವು ಕಾಂಗ್ರೆಸ್ನ ಒಪ್ಪಿ ಕಾಂಗ್ರೆಸ್ ಸೇರಿರ್ತೀವಿ. ಮುಸ್ಲಿಂ ಬಾಂಧವರು ಕೂಡ ಅವರು ಜೆ ಡಿ ಎಸ್ ಅಲ್ಲಿ ಇದ್ದೇ ಸಕ್ರಿಯವಾಗಿದ್ದು ಅವರು ಕಾಂಗ್ರೆಸ್ಸಲ್ಲಿ ಸೇರಿರ್ತಾರೆ. ಲವಣ್ಣವರೂ ಜೆ ಡಿ ಎಸ್ ಅಲ್ಲಿ ಸಕ್ರಿಯವಾಗಿದ್ದು ಮಾಜಿ ಅಧ್ಯಕ್ಷರಾಗಿ ಸದಸ್ಯರಾಗಿ ಗ್ರಾಮ ಪಂಚಾಯತಿ ಇರ್ತಾರೆ. ನಮ್ಮ ಜೊತೆ ನಮ್ಮೂರಿನೇ ಇಬ್ಬರು ಗ್ರಾಮ ಪಂಚಾಯತಿ ಸದಸ್ಯರುಗಳು ಬಿ ಜೆ ಪಿಯಿಂದ ಕಾಂಗ್ರೆಸ್ ಸೇರಿರ್ತಾರೆ. ಮತ್ತು ಇನ್ನೊಬ್ರು ಮುಖಂಡರಂತ ಮರುಗೂರು ದೇವರಾಜ್ ಅಂತ ಅವರು ಕಾಂಗ್ರೆಸ್ ಸೇರಿರ್ತಾರೆ. ಎಲ್ಲರೂ ಇಲ್ಲಿ ಏನು ಒರಿಜಿನಲ್ ಏನು ನಾವೇನು ಕಾಂಗ್ರೆಸ್ಸಲ್ಲಿ ಇದ್ದಾರಲ್ಲ, ನಾವೆಲ್ಲ ಬಿ ಜೆ ಪಿ ದಳ ಬಿಟ್ಟು ಸೇರಿರ್ತೀವಿ.
ಫ್ಯಾನ್ ಆಫ್ ಕರೆಂಟ್ ಹೋಯ್ತು.
ಇಲ್ಲ ಇಲ್ಲ,
ಹಾಗೂ ಮತ್ತು ಇನ್ನು ಮುಂದಿನ ದಿನಗಳಲ್ಲಿ ನಾವು ಇನ್ನು
ಏನು ಎರಡು ನಿಮಿಷ ಮಾತು.
ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ನೇತೃತ್ವದಲ್ಲಿ ಎಲ್ಲ ಕಾಂಗ್ರೆಸ್ ಮುಖಂಡರು ಗೋಪಾಲಸ್ವಾಮಿ ಅವರು, ಪುಟ್ಟೇಗೌಡರ ಅವ್ರ ನೇತೃತ್ವದಲ್ಲಿ ಕಾಂಗ್ರೆಸ್ ಸಕ್ರಿಯಾಗಿ ರಾಜಕಾರಣ ಮಾಡೋಕ್ಕೆ, ಕಾಂಗ್ರೆಸ್ ಕಟ್ಟಲಿಕ್ಕೆ ಸದೃಢವಾಗಿ ಕಲ್ಪನೆ ಮಾಡ್ತೀನಿ ಅಂತ ಹೇಳಿ, ಏನು ಶಾಸಕರು ಹೇಳಿದರೆ ಕಾಂಗ್ರೆಸ್ನವ್ರು ಯಾರೂ ಅಲ್ಲ, ನಾವು ದಯಮಾಡಿ ಅರ್ಥ ಮಾಡ್ಕೋಬೇಕು. ಅವರು ಶಾಸಕರು ನಮ್ಮನ್ನ ಸರಿಯಾಗಿ ಬಳಸ್ಕೊಳ್ಳಿಲ್ಲ. ಅವರು ಹೊಂದಾಣಿಕೆ ಅಂತ ರಾಷ್ಟ್ರೀಯದಲ್ಲಿ ಬಿ ಜೆ ಪಿ ದಳ ಹೊಂದಾಣಿಕೆ ಅಂತ ಆಗ್ತಿರ್ದೆ, ಹಾಸನ ಜಿಲ್ಲೆಯಲ್ಲಿ ರಾಜಕಾರಣನೇ ಬೇರೆ. ಬಿ ಜೆ ಪಿ ದಳ ಹೊಂದಾಣಿಕೆಯಲ್ಲಿ ಕೊರತೆಯಿಂದ ನಮಗೆ ಅವ್ರು ಯಾವುದೋ ಒಂದು ಸೊಸೈಟಿ ಎಲೆಕ್ಷನ್ಗೂ ಯಾರದೇ ಭಾವಚಿತ್ರ ಹಾಕ್ದಂಗೆ ನಮ್ಮ ಬಿ ಜೆ ಪಿಯವ್ರದ ಎಲ್ಲ ಇದು ಮಾಡಿದ್ಕೆ, ಅವ್ರ ಅಗೌರವ ತೋರಿದ್ಕೆ ನಾವು ಅವ್ರು ಬಿ ಜೆ ಪಿ ಬಿಟ್ಟು ಕಾಂಗ್ರೆಸ್ ನಾವು ಹಿಂದೆ ಮೂರು ವರ್ಷದಿಂದ ಇದ್ದು ಕಾಂಗ್ರೆಸ್ಸಲ್ಲಿ, ಅದಕ್ಕೆ ನಮ್ಮ ಪಕ್ಷಕ್ಕೆ ನಾವು ಹೋಗ್ಬೇಕು ಅಂತ ಮರಳಿಗುಡಿಗೆ ಹೋಗಿ.
ಹಿಂದೆ ಜೆ ಡಿ ಎಸ್ ಹೋಗಿದ್ದೆ, ಮತ್ತೆ ನಾನು ಕಾಂಗ್ರೆಸ್ ಪಾರ್ಟಿಗೆ ನಮ್ಮ ಮನೆಗೆ ಬರ್ತಾ ಇದ್ದೀನಿ. ಸ್ಥಾಯಿ ಸಮಿತಿ ಅಧ್ಯಕ್ಷ ಸಿ ಎನ್ ಬಾಲಕೃಷ್ಣ ಕೊಟ್ಟಿದ್ದರು. ಸೋಮವಾರದಿಂದ ಅದಕ್ಕೆ ರಾಜೀನಾಮೆ ನಮ್ಮ ಮನೆಯವರು ಕೊಡಿಸ್ತಾ ಇದ್ದೀನಿ ಕಾಂಗ್ರೆಸ್.
ಅದು ಏನು ಅಸಮಾಧಾನ ಆಗಿದ್ದೇನು ಸರ್?
ಏನು ನಮಗೆ ಇದಾಗಲಿಲ್ಲ, ಮನಸ್ಸು ಒಪ್ಪಲಿಲ್ಲ. ಬಿ ಜೆ ಪಿ ಸೇರೋರು ಅಂತ ಅದಕ್ಕೆ ನಾನು ರಾಜೀನಾಮೆ.
ಈ ಹಿಂದೆ ಸತತವಾಗಿ ಇಪ್ಪತ್ತ್ಮೂರು ವರ್ಷಗಳ ಕಾಲ ನಾವು ಜಾತ್ಯತೀತ ಜನತಾದಳದಲ್ಲಿ ನಾವು ಸಕ್ರಿಯ ಕಾರ್ಯಕರ್ತರಾಗಿ ನಾನು ಕೆಲಸ ಮಾಡಿದ್ದೇನೆ. ಇದರಲ್ಲಿ ಇವರು ಹೇಳೋದ್ರಲ್ಲಿ ಹುರುಳಿಲ್ಲ. ಶಾಸಕರು ಹೇಳ್ತಾರೆ, ನಮ್ಮ ಮೇಲೆ ಅಪಪ್ರಚಾರ ಮಾಡೋಕ್ಕೆ ಹೇಳ್ತಾರೋ ಏನೋ ಗೊತ್ತಿಲ್ಲ, ಏನಕ್ಕೆ ಆ ಥರ ಹೇಳಿಕೆ ಕೊಡ್ತಾರಂತ ನಮಗಂತೂ ಗೊತ್ತಾಗಲಿಲ್ಲ. ನಾವು ಖಂಡಿತವಾಗ್ಲೂ ಜೆ ಡಿ ಎಸ್ ಅಲ್ಲೇ ಇದ್ದಿದ್ದು, purity purity J D S ನಾವು ಇದ್ದಿದ್ದು. ಈಗ ನಾವು ಕರ್ನಾಟಕ ರಾಜ್ಯ ಕೆ ಪಿ ಸಿ ಸಿ ಅಧ್ಯಕ್ಷರಾದಂತಹ ಮಾನ್ಯ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರ ನೇತೃತ್ವ ಹಾಗೂ ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರ ನಾಯಕತ್ವ ಹಾಗೂ ನಮ್ಮ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಸಚಿವರಾದಂತಹ ಜಮೀರ್ ಅಹಮದ್ ಸಾಹೇಬರ ಒಂದು ನೇತೃತ್ವದಲ್ಲಿ ನಾವು ಪಕ್ಷದ ಕಚೇರಿಯಲ್ಲಿ, ಕೆ ಪಿ ಸಿ ಸಿ ಪಕ್ಷದ ಕಚೇರಿಯಲ್ಲಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕೃತವಾಗಿ ಸೇರ್ಪಡೆಗೊಂಡಿದ್ದೇವೆ. ನಮಗೆ ಬಹಳ ಕೂಡ ಹಾಗೂ ಅದರ ಜೊತೆಗೆ ನಮ್ಮ ತಾಲೂಕಿನ ಈ ಕ್ಷೇತ್ರದ ಇನ್ನು ಮುಂದಿನ ರಾಜರಾದಂತಹ ಮಾನ್ಯ ಎಂ ಎ ಗೋಪಾಲ ಸ್ವಾಮಿ ಅವರ ಅವರ ಒಂದು ಮಾರ್ಗದರ್ಶನದ ಮೇರೆಗೆ, ಅವರ ಒಂದು ಸಹಕಾರದೊಂದಿಗೆ ನಾವು ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯನ್ನು ಆಗಿದ್ದೇವೆ. ನಮಗೆ ತುಂಬ ಕೆಲಸ ಮಾಡಿದ್ದೀವಿ. ಈ ಹಿಂದೆ ನಮಗೂ ಸುಮಾರು ಬೇಸರ ಆಗಿ ಕೆಲವು ಬೆಳವಣಿಗೆಗಳು ಕಂಡು, ಜಾತ್ಯತೀತ ಜನತಾದಳದ ಬೆಳವಣಿಗೆಗಳನ್ನು ಕಂಡು ನಾವು ಬೇಸರ ಆಗಿ ನಾವು ಪಕ್ಷನ.
ಆ, ಬಂಧುಗಳಿಗೆ ವಂದಿಸುತ್ತಾ ನನ್ನ ಅನಿಸಿಕೆ ಎರಡು ಮಾತಾಡ್ತೀನಿ. ನಾವು ನಮ್ಮ ತಂದೆ ಕಾಂಗ್ರೆಸ್ಸು, ನಾನು ಹುಟ್ಟಿದಂದಿನಿಂದ ಈ ಪಾರ್ಟಿ ಸೇರೋ ತನಕ ನಾನು ಮೊದಲ ಹೆಜ್ಜೆ ಇಟ್ಟಿದ್ದೆ ಜೆ ಡಿ ಎಸ್ ಜನತಾ ಪಕ್ಷ. ಕಂಗಣ್ಣವ್ರ ಕಾಲದಲ್ಲಿ ನಾನು ಪಕ್ಷಕ್ಕೆ ಇಳಿದವನು, ಅವಾಗ ನಂಗೆ ಓಟ್ ಪವರ್ ಬಂದಿದ್ದು. ಅಲ್ಲಿಂದ ಇಲ್ಲಿವರೆಗೂ ಕೂಡ ನಾನು ಜೆ ಡಿ ಎಸ್ ಪಕ್ಷನೇ ನಂಬ್ಕೊಂಡು ಜೆ ಡಿ ಎಸ್ ಪಕ್ಷನೇ ಸರ್ವಸ್ವ ಅನ್ಕಂಡೇ ಬಂದ್ವಿ. ಈಗ ನಮ್ಗೆ ಅಸಮಾಧಾನ ಆಗಲಿಕ್ಕೆ ಕಾರಣ ನಮಗೇನು ತೊಂದರೆ ಕೊಡೋದು ಮತ್ತೊಂದು ಮಾಡದೇ ಇದ್ರೂ ಕೂಡ ನಮ್ಮನ್ನೊಬ್ಬನ್ನ ಲೀಡ್ರು ಅಂತ ಬೆಳೆಸ್ಕೊಂಡ್ರು, ಗೌರವ ಕೊಟ್ಕೊಂಡ್ರು, ನಡೆಸ್ಕೊಂಡು ಹೋಯ್ತಾ ಇದ್ರು. ನಮ್ಮೂರಿನಲ್ಲಿ ಒಂದು ಹಾಲಿನ ಡೈರಿ ವಿಚಾರ ಅಂತ ಬಂದಂಥ ಸಂದರ್ಭದಲ್ಲಿ ನಾನು ಕೆಲವೊಂದು ಹೇಳ್ದೆ, ಅದನ್ನು ಕೂಡ ಅವ್ರು ಗಮನಿಸ್ಲಿಲ್ಲ. ಅದನ್ನು ಬಿಟ್ಟು ಕೊನೆಗೆ ಸೂಪರ್ ಸೈಡ್ ಮಾಡೋ ಸಮಯದಲ್ಲಿ.
ಅವರು ಇವತ್ತಿನವರೆಗೂ ಏನಾಗಿದ್ರು, ಹಿಂದೆ ಏನಾಗಿತ್ತು ಅದು ವಿಚಾರ ಬೇರೆ. ನಮ್ಮ ಪಕ್ಷಕ್ಕೆ ಈಗ ಬಂದಿದ್ದಾರೆ, ಅವ್ರನ್ನ ಅತ್ಯಂತ ಗೌರವಯುತವಾಗಿ ಅವರಿಗೆ ಯೋಗ್ಯತಾನುಸಾರವಾಗಿ ಅವ್ರಿಗೆ ಏನು ಕೊಡಬೇಕು ಕೊಟ್ಟು ಅವ್ರನ್ನ ಮರ್ಯಾದೆಯಿಂದ ಭಾಳ ರೆಸ್ಪೆಕ್ಟಬಲ್ ಆಗಿ ನಮ್ಮ ಪಕ್ಷದಲ್ಲಿ ನಡೆಸ್ಕೊಳ್ಳೋಂಥ ಕೆಲಸನ ಪಕ್ಷದ ಪರವಾಗಿ ನಾವು ಮಾಡ್ತೀವಿ. ನಮ್ಮ ಡಿ ಕೆ ಶಿವಕುಮಾರ್ ಅವರ, ಸಿದ್ದರಾಮಯ್ಯನವರ ಸೂಚನೆ ಇದೆ. ಯಾರೇ ಒಂದು ಓಟ್ ಇರೋನಿರ್ಬೋದು, ನೂರು ಓಟ್ ಇರೋನಿರ್ಬೋದು, ಒಂದು ಸಾವಿರ ಓಟ್ ಇರೋನಿರ್ಬೋದು, ಒಂದು ಪಕ್ಷದ ಮುಖಂಡ ಇರ್ಬೋದು, ಅವ್ನು ಬಂದರೆ ನಾವು ಗೌರವಾನ್ವಿತವಾಗಿ ನಮ್ಮ ಪಕ್ಷಕ್ಕೆ ಸೇರಿಸ್ಕೊಳ್ಳೋಂಥ ಕೆಲಸನ ಮಾಡಬೇಕು ಅಂತ ಡೈರೆಕ್ಷನ್ ಇದೆ. ಆ ಡೈರೆಕ್ಷನ್ ಪ್ರಕಾರ ಅವರ ನೇತೃತ್ವದಲ್ಲಿ, ಅವರ ಎದುರುಗಡೆ, ಅವರ ಸಮ್ಮುಖದಲ್ಲಿ ಅವ್ರನ್ನ ಸೇರಿಸ್ಕೊಂಡು ಅಲ್ಲಿಂದ ಮುಖ್ಯಮಂತ್ರಿ ಮನೆಗೆ ಹೋಗಿ ಮುಖ್ಯಮಂತ್ರಿಗಳ ಹತ್ರ ನಾವು ಅವರ ಹತ್ರ ಅವಕಾಶ ಪರ್ಮಿಷನ್ ತಗೊಂಡು ನೀವೆಲ್ಲ ಸೇರ್ಕೊಂಡು ಒಳ್ಳೇದಾಗಿದೆ. ಮುಂದೆ ಬರ್ತಕ್ಕಂಥ ಮಹಾಚುನಾವಣೆಯಲ್ಲಿ ಯಾವುದೇ ಕಾರಣಕ್ಕೂ ನೀವೆಲ್ಲ ಒಗ್ಗಟ್ಟಾಗಿ ಮುಂದೆ ಕಾಂಗ್ರೆಸ್ ಪಕ್ಷದ ಎಮ್ ಎಲ್ ಎನ ನಿಮ್ಮ ತಾಲೂಕಲ್ಲಿ ಗೆಲ್ಲಿಸ್ಬೇಕು ಅನ್ನೋ ಸೂಚನೆ ಕೊಟ್ಟಿದ್ದಾರೆ ಸಿ ಎಂ ಅವರು. ಅದಕ್ಕೆ ನಾವೆಲ್ಲರೂ ಸಹಿತ ಒಗ್ಗಟ್ಟಾಗಿ, ಯಾಕೆಂದ್ರೆ ಈಗ ಒಬ್ಬರೇ ಇದ್ರೆ ಮಾಡೋಕ್ಕಾಗಲ್ಲ. ಈಗ ನಮಗೆ ಎಂ ಪಿ ಎಲೆಕ್ಷನಲ್ಲಿ ಎಪ್ಪತ್ತೈದು ಓಟು ನಮ್ಮ ಪಕ್ಷಕ್ಕೆ ಲೀಡ್ ಬಂತು. ಜೆ ಡಿ ಎಸ್ನವ್ರು ಓಟ್ ಹಾಕ್ತಾ ಇದ್ರೆ, ಬಿ ಜೆ ಪಿಯವ್ರು ಓಟ್ ಹಾಕ್ತಾ ಇದ್ರೆ ನಮ್ಮ ಪಾರ್ಟಿ ಓಟ್ ಜಾಸ್ತಿ ಆಗವ. ಅವರೆಲ್ಲ ಹಾಕೋಬತ್ತಿಗೆ ನಮ್ಮರೇ ನಮ್ಗೆ ಹಾಕೊಂಡ್ರೆ ಓಟ್ ಜಾಸ್ತಿ ಆಗ್ತಾ ಇರಲಿಲ್ಲ.
ಓಂ ನರೇಂದ್ರ ನಾಥಾಯ ನಮಃ. ಅನಂತ ಶ್ರೀ ವಿಭೂಷಿತ ಜಗದ್ಗುರು ರಾಮಾನಂದಾಚಾರ್ಯ ಶ್ರೀ ಸ್ವಾಮಿ ನರೇಂದ್ರಾಚಾರ್ಯಜಿ ಮಹಾರಾಜ ಜಗದ್ಗುರು ರಾಮಾನಂದಾಚಾರ್ಯ ದಕ್ಷಿಣಪೀಠ ನಾಣಿಜಧಾಮ ರತ್ನಾಗಿರಿ ಸಾಧಕ ದೀಕ್ಷೆ ಸಮಸ್ಯೆ ಮಾರ್ಗದರ್ಶನ ಕಾರ್ಯಕ್ರಮ ಮಂಗಳವಾರ ದಿನಾಂಕ ಹತ್ತು ಜೂನ್ ಎರಡ್ ಸಾವಿರದ ಇಪ್ಪತ್ತೈದರ ಬೆಳಗ್ಗೆ ಒಂಬತ್ತು ಗಂಟೆಗೆ ಸರಿಯಾಗಿ. ಸ್ಥಳ ಸಾವಿತ್ರಮ್ಮ ಕರಿಯಪ್ಪಗೌಡ ಕಲ್ಯಾಣ ಮಂಟಪ, ಬಿಎಂ ರಸ್ತೆ, ಚನ್ನರಾಯಪಟ್ಟಣ, ಹಾಸನ ಜಿಲ್ಲೆ. ಇಲ್ಲಿ ಜರುಗಲಿದೆ. ಆಯೋಜಕರು ಸ್ವಸ್ವರೂಪ ಸಂಪ್ರದಾಯ ಚನ್ನರಾಯಪಟ್ಟಣ ಭಕ್ತ ಸೇವಾ ಸಮಿತಿ. ನಿಮ್ಮ ಸಮಸ್ಯೆಗಳ ಮಾರ್ಗದರ್ಶನ ಕಾರ್ಯಕ್ರಮ ಮಂಗಳವಾರ ದಿನಾಂಕ ಹತ್ತು ಜೂನ್ ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರ ದಿನಾಂಕ ಹತ್ತು ಜೂನ್ ಎರಡ್ ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಒಂಬತ್ತು ಗಂಟೆಗೆ ಸರಿಯಾಗಿ. ಸ್ಥಳ ಸಾವಿತ್ರಮ್ಮ ಕರಿಯಪ್ಪಗೌಡ ಕಲ್ಯಾಣ ಮಂಟಪದಲ್ಲಿ, ಬಿಎಂ ರಸ್ತೆ, ಗದ್ದೆಹಳ್ಳ, ಚನ್ನರಾಯಪಟ್ಟಣ. ಇಲ್ಲಿ ಸಮಸ್ಯೆಗಳ ಮಾರ್ಗದರ್ಶನವನ್ನ ನೀವು ಪಡೆಯುವ ಒಂದು ಸದವಕಾಶವನ್ನ ಮಿಸ್ ಮಾಡಿಕೊಳ್ಳಬೇಡಿ. ನಿಮ್ಮ ಎಲ್ಲಾ ಸಮಸ್ಯೆಗಳಿಗೆ ಸೂಕ್ತ ಮಾರ್ಗದರ್ಶನವನ್ನ ಪಡೆಯಿರಿ. ಇದೇ ಜೂನ್ ತಿಂಗಳ ಹತ್ತನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆಗೆ ಸರಿಯಾಗಿ ಸ್ವಾಮೀಜಿಯವರ ಆಶೀರ್ವಾದ ಮಾರ್ಗದರ್ಶನ. ಅನಂತ ಶ್ರೀ ವಿಭೂಷಿತ ಜಗದ್ಗುರು ರಾಮಾನಂದಾಚಾರ್ಯ ಶ್ರೀ ಸ್ವಾಮಿ ನರೇಂದ್ರಾಚಾರ್ಯಜಿ ಮಹಾರಾಜ ಜಗದ್ಗುರು ರಾಮಾನಂದಾಚಾರ್ಯ ದಕ್ಷಿಣಪೀಠ ನಾಣಿಜಧಾಮ ರತ್ನಾಗಿರಿ ಸ್ವಾಮೀಜಿಯವರ ಆಶೀರ್ವಾದ ಸಮಸ್ಯೆಗಳ ಪರಿಹಾರ ಕಾರ್ಯಕ್ರಮಕ್ಕೆ ನೀವು ಭಾಗವಹಿಸಿ. ನೀವು ಬನ್ನಿ, ನಿಮ್ಮ ಬಂಧು ಮಿತ್ರರು ಹಾಗೂ ಸ್ನೇಹಿತರನ್ನು ಕೂಡ ಕರೆತನ್ನಿ. ಜೂನ್ ತಿಂಗಳ ಇದೇ ಮಂಗಳವಾರ ಹತ್ತನೇ ತಾರೀಕಿನಂದು ಬೆಳಗ್ಗೆ ಒಂಬತ್ತು ಗಂಟೆಗೆ, ಮಂಗಳವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಈ ಸಮಸ್ಯೆಗಳ ಮಾರ್ಗದರ್ಶನ ಕಾರ್ಯಕ್ರಮ ನಡೆಯಲಿದೆ. ಸ್ವಾಮೀಜಿಯವರ ಆಶೀರ್ವಾದ, ಸಮಸ್ಯೆಗಳ ಮಾರ್ಗದರ್ಶನ ಇವೆಲ್ಲವೂ ಕೂಡ ನಿಮಗೆ ಸಿಗಲಿದೆ. ನೀವು ಬಾಳಿರಿ, ಇತರರನ್ನು ಬಾಳಿಸಿರಿ. ಜಗದ್ಗುರು ನರೇಂದ್ರಾಚಾರ್ಯಜಿ ಮಹಾರಾಜರು.
ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದ ವತಿಯಿಂದ ತಾಲೂಕಿನಲ್ಲಿ ಕುಸುಮ್ಸಿ ಸೋಲಾರ್ ಯೋಜನೆಯ ಮೂಲಕ ನಲವತ್ತು ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆಯ ಗುರಿ ಹೊಂದಲಾಗಿದೆ ಎಂದು ಶಾಸಕ ಸಿಎನ್ ಬಾಲಕೃಷ್ಣ ತಿಳಿಸಿದರು.
ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಕೇಂದ್ರದ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಯಮಿತ ಉಪವಿಭಾಗ ಕಚೇರಿ ವತಿಯಿಂದ ಹಮ್ಮಿಕೊಂಡಿದ್ದ ಇಪ್ಪತ್ನಾಲ್ಕು ಬಾರ್ ಏಳು ಸೇವಾ ಕೇಂದ್ರಕ್ಕೆ ಸೋಮವಾರದಂದು ವಾಹನವನ್ನು ಹಸ್ತಾಂತರಿಸಿ ಕಾರ್ಯಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ತಾಲೂಕಿನಲ್ಲಿ ಆಯ್ದ ಕೆಲವು ಭಾಗಗಳಲ್ಲಿ ಕುಸುಮ್ಸಿ ಸೋಲಾರ್ ಯೋಜನೆಯ ಮೂಲಕ ನಲವತ್ತು ಮೆಗಾವ್ಯಾಟ್ ಉತ್ಪಾದನೆ ಮಾಡಲು ಚಾಮುಂಡೇಶ್ವರಿ ವಿದ್ಯುತ್ ನಿಗಮದ ಅಧಿಕಾರಿಗಳು ಹೆಚ್ಚಿನ ಕಾಳಜಿ ವಹಿಸಿದ್ದು, ಈಗಾಗಲೇ ಹೋಬಳಿಯ ಗಂಜಗೆರೆ ಬಳಿ ಹದಿನಾರು ಎಕರೆ ಸರ್ಕಾರಿ ಜಾಗವನ್ನು ಭೂಸ್ವಾಧೀನ ಮಾಡಲಾಗಿದೆ ಹಾಗೂ ಬಾಗೂರು ಹೋಬಳಿಯ ಕಾಮನಾಯಕನಹಳ್ಳಿ ಗ್ರಾಮದ ಬಳಿ ಆರು ಎಕರೆ ಸರ್ಕಾರಿ ಜಾಗವನ್ನು ಗುರುತು ಮಾಡಲಾಗಿದ್ದು, ಇದರ ಜೊತೆಗೆ ಮಟ್ಟನವಿಲೆ ಗ್ರಾಮದ ಸುತ್ತಮುತ್ತ ರೈತರ ಸಹಭಾಗಿತ್ವದಲ್ಲಿ ಸುಮಾರು ಹನ್ನೆರಡು ಎಕರೆ ಜಾಗವನ್ನು ಗುರುತು ಮಾಡಲಾಗಿದೆ. ರೈತರಿಗೆ ಪ್ರತಿ ವರ್ಷ ಈ ಯೋಜನೆಯ ಮೂಲಕ ಒಂದು ಎಕರೆ ಇಪ್ಪತ್ತೈದು ಸಾವಿರ ನೀಡಲಾಗುತ್ತಿದೆ. ರೈತರು ಈ ಯೋಜನೆಗೆ ಭೂಮಿ ನೀಡುವುದರಿಂದ ಹೆಚ್ಚಿನ ಹಣ ಪಡೆಯಬಹುದಾಗಿದೆ. ಸೋಲಾರ್ ಪ್ಯಾನೆಲ್ಗಳನ್ನು ಅಳವಡಿಸಿ ವಿದ್ಯುತ್ ಉತ್ಪಾದನೆ ಮಾಡಲಾಗುತ್ತದೆ. ಉತ್ಪಾದನೆಯಾದ ವಿದ್ಯುತ್ತನ್ನು ತಾಲೂಕಿಗೆ ಬಳಸಿಕೊಳ್ಳಬಹುದಾಗಿದೆ ಎಂದರು. ಹೋಬಳಿ ಕೇಂದ್ರದ ಉಪ ವಿಭಾಗ ಕಚೇರಿಗೆ ಹೊಸ ಕಟ್ಟಡ ನಿರ್ಮಾಣಕ್ಕೆ ಇಲಾಖೆಯ ವತಿಯಿಂದ ಎರಡು ಪಾಯಿಂಟ್ ಹತ್ತು ಕೋಟಿಗಳ ಅನುದಾನ ಬಿಡುಗಡೆಯಾಗಿದ್ದು, ಸದ್ಯದಲ್ಲೇ ಕಾಮಗಾರಿ ಪ್ರಾರಂಭಗೊಳ್ಳಲಿದೆ. ಹೋಬಳಿಯ ತೆಂಗನಹಳ್ಳಿ ಗೇಟ್ ಬಳಿ ಇನ್ನೂರ ಇಪ್ಪತ್ತು ಕೆವಿ ರಿಸೀವ್ ಸ್ಟೇಷನ್ ನಿರ್ಮಾಣ ಈಗಾಗಲೇ ಆಡಳಿತಾತ್ಮಕವಾಗಿ ಅನುಮೋದನೆ ದೊರೆತಿದ್ದು, ಸದ್ಯದಲ್ಲೇ ಯೋಜನೆಗೆ ಟೆಂಡರ್ ಪ್ರಕ್ರಿಯೆ ನಡೆಯಲಿದೆ. ಉಪವಿಭಾಗ ಕಚೇರಿ ವ್ಯಾಪ್ತಿಗೆ ಬರುವ ಹಿರಿಸಾವೆ ಗ್ರಾಮವನ್ನು ಮಾಡೆಲ್ ವಿಲೇಜ್ ಯೋಜನೆಗೆ ಆಯ್ಕೆ ಮಾಡಿಕೊಂಡಿದ್ದು, ಇದರಿಂದ ಗ್ರಾಮದಲ್ಲಿ ಸೋಲಾರ್ ವಿಲೇಜ್ ಮಾಡೆಲ್ ಯೋಜನೆ ಮೂಲಕ ಮುಂಬರುವ ದಿನಗಳಲ್ಲಿ ಗ್ರಾಮಸ್ಥರಿಗೆ ಗುಣಮಟ್ಟದ ವಿದ್ಯುತ್ ಪೂರೈಕೆ ಮಾಡಲಾಗುತ್ತದೆ ಎಂದರು. ಇನ್ನು ನುಗ್ಗೇಹಳ್ಳಿ ಹೋಬಳಿ ಕೇಂದ್ರದಲ್ಲಿ ಇಪ್ಪತ್ನಾಲ್ಕು ಬಾರ್ ಏಳು ಯೋಜನೆ ಮೂಲಕ ಈ ಭಾಗದ ಜನರಿಗೆ ವಿದ್ಯುತ್ ಇಲಾಖೆಯಿಂದ ಗುಣಮಟ್ಟದ ಸೇವೆ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಸಿಗಲಿದೆ. ಚನ್ನರಾಯಪಟ್ಟಣದ ನಂತರ ಈ ಯೋಜನೆಯನ್ನ ನುಗ್ಗೇಹಳ್ಳಿ ಹೋಬಳಿ ಕೇಂದ್ರದವರೆಗೆ ವಿಸ್ತರಣೆ ಮಾಡಲಾಗಿದೆ. ಮುಂಬರುವ ದಿನಗಳಲ್ಲಿ ಶ್ರವಣಬೆಳಗೊಳ ಹಾಗೂ ಹಿರಿಸಾವೆ ಹೋಬಳಿ ಕೇಂದ್ರಗಳಿಗೂ ವಿಸ್ತರಿಸುವಂತೆ ಮನವಿ ಮಾಡುವುದಾಗಿ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಚಾಮುಂಡೇಶ್ವರಿ ವಿದ್ಯುತ್ ನಿಗಮದ ಕಾರ್ಯಪಾಲಕ engineer Ratna, division engineer Harish, Nuggehalli ಉಪವಿಭಾಗದ ಇಂಜಿನಿಯರ್ ವಜ್ರಕುಮಾರ್, ಎಇ ಮಹದೇವ್, ಅಕ್ಕನಹಳ್ಳಿ ಕೂಡು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರವಿಕುಮಾರ್, ಎಪಿಎಂಸಿ ಮಾಜಿ ಅಧ್ಯಕ್ಷ ದೊರೆಸ್ವಾಮಿ, ನಾಗರಿಕ ವೇದಿಕೆಯ ಅಧ್ಯಕ್ಷ ತೋಟಿ ನಾಗರಾಜ್, ಕೃಷಿ ಪತ್ತಿನ ಅಧ್ಯಕ್ಷ ವಿಕ್ಟರ್, ಕೃಷಿ ಪತ್ತಿನ ಉಪಾಧ್ಯಕ್ಷ ಚಂದ್ರಣ್ಣ, ನಿರ್ದೇಶಕರಾದ ಹುಲಿಕೆರೆ ಸಂಪತ್ ಕುಮಾರ್, ಪಟೇಲ್ ಕುಮಾರ್, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಪುಟ್ಟಸ್ವಾಮಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ Honnegowda, Nataraj, N S Manjunath, N R Shivakumar, Drakshayani Yallappa, ಮುಖಂಡರಾದ ಗುಂಡಣ್ಣ, ಮುರಳಿ, ಜಂಬೂರು ಅಪ್ಪಾಜಿ, ಸಲ್ಮಾನ್, ಗಂಗಣ್ಣ, ಅರ್ಚಕ ರಘು ದೀಕ್ಷಿತ್, ದಿಡ್ಗಾ ವಿಭಾಗದ ಜೆಇ ಕೃಷ್ಣ ಸೇರಿದಂತೆ ಚಾಮುಂಡೇಶ್ವರಿ ವಿದ್ಯುತ್ ನಿಗಮದ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಹಾಜರಿದ್ದರು.
ಏಕೆಂದರೆ ಈ ಒಂದು ಸೌಲಭ್ಯ ಇಪ್ಪತ್ನಾಲ್ಕು ಗಂಟೆನೂ ಕೂಡ ನಿಮಗೆ ನುಗ್ಗೇಳಿಗೆ ಅವಕಾಶ ಆಗ್ತದೆ. ಯಾವುದಾದ್ರೂ ಸಮಸ್ಯೆ ಆದರೆ ಆ ನಂಬರ್ಗೆ ಕಾಲ್ ಮಾಡಿದರೆ ನಿಮ್ಮ ಮನೆ ಹತ್ರಕ್ಕೆ ಬಂದು ಒಂದು ವಿದ್ಯುತ್ತಿನ ಒಂದು ಅವಘಡ ಇರ್ಬೋದು, ಯಾವುದಾದ್ರೂ ಕರೆಂಟ್ ಹೋಗಿ ಫೀಸ್ ವ್ಯತ್ಯಾಸ ಆಗಿರ್ಬೋದು, ಇನ್ನಿತರ ಒಂದು ಸಮಸ್ಯೆಗಳಿದ್ದರೆ ಸ್ಥಳದಕ್ಕೆ ಬಂದು ಆಗಲೇ ಒಂದು ಪರಿಹಾರವನ್ನು ಕಂಡುಕೊಳ್ತಕ್ಕಂಥ ಒಂದು ಸೇವಾ ಒಂದು ಸೌಲಭ್ಯವನ್ನು ಇವತ್ತು ನಾವು ನಿಮ್ಮ ಮುಂದೆ ಇವತ್ತು ಉದ್ಘಾಟನೆಯನ್ನು ಮಾಡಿದ್ದೇವೆ. ಚನ್ನರಾಯಪಟ್ಟಣಕ್ಕೂ ಕೂಡ ಟ್ವೆಂಟಿ ಫೋರ್ ಇಂಟು ಸೆವೆನ್. ಬನ್ನಿ ಬನ್ನಿ ಶಂಕರಣ್ಣ, ಶಂಕರ ಬಾ, ಶಂಕರಣ್ಣವ್ರಿಗೂ ಕೂಡ ಸ್ವಾಗತ ಕೋರ್ತಾ ಇದೆ. ಚನ್ನರಾಯಪಟ್ಟಣದಲ್ಲೂ ಕೂಡ ಟ್ವೆಂಟಿ ಫೋರ್ ಇಂಟು ಸೆವೆನ್ ತುಂಬ ಸಕಾರಾತ್ಮಕವಾಗಿ ನಡೀತಾ ಇದೆ. ನುಗ್ಗೇಳಿಗೂ ಕೂಡ ಆಗಿದೆ. ಈಗ ಮುಂದಕ್ಕೆ ಹಿರಿಸೇವೆ ಮತ್ತು ಶ್ರವಣಬೆಳಗೊಳಗೂ ಕೂಡ ಬೇಡಿಕೆ ಸಲ್ಲಿಸಿದ್ದೀವಿ, ಅದು ಕೂಡ ಮುಂದಿನ ದಿನಗಳಲ್ಲಿ ಆಗ್ತದೆ. ಅದ್ರ ಜೊತೆಗೆ ಹಿರಿಸೇವೆಗೆ ನಾವು ವಿಶೇಷವಾಗಿ ಇಡೀ ಗ್ರಾಮನ ಸೋಲಾರ್ ಆಧಾರಿತ ಒಂದು ಲೈಟಿಂಗ್ ವ್ಯವಸ್ಥೆಗೆ ಈಗ ಮಾಡೆಲ್ ವಿಲೇಜ್ಗೆ ಸ್ಯಾಂಕ್ಷನ್ ಮಾಡಿಸಿದ್ವಿ ಹಿರಿಸೇವೆನ. ಅದು ಅದು ಹಿರಿಸೇವೆನ ಈ ಸಬ್ ಡಿವಿಷನ್ ವ್ಯಾಪ್ತಿಗೆ ಬರೋದ್ರಿಂದ ಅದನ್ನು ಪ್ರಸ್ತಾಪ ಮಾಡಿದೆ. ಮಾಡೆಲ್ ವಿಲೇಜ್ ಪ್ರತಿಯೊಂದು ಮನೆಗೂ ಕೂಡ ಸೋಲಾರ್ನ ಅಳವಡಿಸಿ ಸೋಲಾರ್ ಮೂಲಕನೇ ಅವ್ರಿಗೆ ವಿದ್ಯುತ್ತನ್ನು ಸರಬರಾಜು ಮಾಡುವಂಥ ಒಂದು ಮಾಡೆಲ್ ಯೋಜನೆಗೆ ಹಿರಿಸೇವೆನ ಆಯ್ಕೆ ಮಾಡಿದೆ. ಅದೇ ರೀತಿ ಇವತ್ತು ನುಗ್ಗೇಹಳ್ಳಿನಲ್ಲೂ ಕೂಡ ಈ ಒಂದು ಸೌಲಭ್ಯ ತುಂಬ ಅವಶ್ಯಕವಾಗಿರುತ್ತೆ. ಕೆಲವು ತೋಟದ ಮನೆ ಹೊಗೆಯಿರೆ ರಾತ್ರಿ ಕರೆಂಟ್ ಏನಾದ್ರು ಹೋದರೆ ನೇರವಾಗಿ ಇಲ್ಲಿ ಬಂದು ನಿಮಗೆ ಆ ಒಂದು ಸೇವೆಯನ್ನು ಕೊಡುವಂಥದ್ದಕ್ಕೆ ವಿಶೇಷವಾಗಿ ಅವಕಾಶ ಆಗ್ತದೆ. ಇಲ್ಲಿ ನಮ್ಮ ಮೇಡಮ್ ಅವರು ಕೂಡ ಇದ್ದಾರೆ. ಇಲ್ಲಿ ಸರ್ವಿಸ್ ಸೆಂಟರ್ ಇತ್ತು ನಮ್ಮ ಟ್ರಾನ್ಸ್ಫಾರ್ಮರ್, ಅದು ಕಾರಣಾಂತರದಿಂದ ಸ್ಟಾಪ್ ಆಗಿದೆ. ಈ ಬಗ್ಗೆ ಎಮ್ ಡಿ ಅವ್ರಿಗೆ ಲೆಟರ್ ಕೂಡ ಕೊಟ್ಟಿದ್ದೀವಿ, ಆ ಮಿನಿಸ್ಟ್ರಿಗೂ ಕೂಡ ಲೆಟರ್ ಕೊಟ್ಟಿದ್ದೀವಿ. ಪುನಃ ಇಲ್ಲಿ ಟ್ರಾನ್ಸ್ಫಾರ್ಮರ್ ರಿಪೇರ್ ಸೆಂಟ್ರು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಮುಖ್ಯಾಂಶಗಳು. ಸಾರ್ವಜನಿಕರಿಗೆ ತುರ್ತು ಸೇವೆ ಸಲುವಾಗಿ ತಾಲೂಕಿನ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಸರ್ಕಾರ ನೀಡಿರುವ ಇಪ್ಪತ್ತೆಂಟು ಲ್ಯಾಪ್ಟಾಪ್ ವಿತರಣೆ ಮಾಡಿದ ಶಾಸಕ ಸಿಎನ್ ಬಾಲಕೃಷ್ಣರವರು. ಕಂದಾಯ ಇಲಾಖೆಯ ಡಿಜಿಟಲೀಕರಣದಿಂದ ಪಾರದರ್ಶಕ ಉತ್ತಮ ಸೇವೆ ಎಂದ ಶಾಸಕರು. ತಾಲೂಕಿನಲ್ಲಿ ಬಿಜೆಪಿ ಜೆಡಿಎಸ್ನ ಮೈತ್ರಿಯಿಂದ ಬಿಜೆಪಿ ಪಕ್ಷ ಕಟ್ಟುವ ತಮ್ಮ ಪ್ರಯತ್ನಕ್ಕೆ ಸಫಲವಿಲ್ಲ ಎಂದು ಭಾವಿಸಿ ಡಿಸಿಎಂ ಸಮ್ಮುಖದಲ್ಲಿ ಕಾಂಗ್ರೆಸ್ ಸೇರ್ಪಡೆಯಾಗಿದ್ದೇವೆ ಎಂದ ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಅಣತಿ ಆನಂದ್. ತಮ್ಮೊಂದಿಗೆ ಬಿಜೆಪಿ ಜೆಡಿಎಸ್ನ ನೂರಾರು ಕಾರ್ಯಕರ್ತರು ಕಾಂಗ್ರೆಸ್ ಸೇರ್ಪಡೆ ಎಂದರು. ಹಾಗೂ ಕುಸುಮ್ಸಿ ಸೋಲಾರ್ ಯೋಜನೆಯಡಿ ತಾಲೂಕಿನಲ್ಲಿ ನಲವತ್ತು ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆಯ ಗುರಿ ಎಂದ ಶಾಸಕ ಸಿಎನ್ ಬಾಲಕೃಷ್ಣ. ಇದಕ್ಕಾಗಿ ಬಾಗೂರು, ಹಿರಿಸಾವೆ ಮತ್ತು ನುಗ್ಗೇಹಳ್ಳಿ ಹೋಬಳಿ ಭಾಗಗಳಲ್ಲಿ ಜಾಗ ಮೀಸಲು. ನುಗ್ಗೇಹಳ್ಳಿಯಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ವಿದ್ಯುತ್ ಸೇವಾ ವಾಹನಕ್ಕೆ ಚಾಲನೆ ನೀಡಿ ಹೇಳಿಕೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 News ವಾರ್ತೆಯಲ್ಲಿ. ನಮಸ್ಕಾರ.